ಊರಿನ ಹೇಮಾವತಿ ಜಲಾಶಯದಲ್ಲಿ ಈಗ ನಾವಿದ್ದೀವಿ. ಏನಂದ್ರೆ ಮಲೆನಾಡು ಭಾಗದಲ್ಲಿ ವಿಪರೀತವಾಗಿ ಮಳೆ ಸುರಿಯುತ್ತಿರುವ ಕಾರಣಕ್ಕೋಸ್ಕರ ಹೇಮಾವತಿ ಜಲಾಶಯಕ್ಕೆ ನೀರಿನ ಹರಿವು ಹೆಚ್ಚಾಗಿದೆ. ಆ ಕಾರಣಕ್ಕೋಸ್ಕರ ಪ್ರವಾಸಿಗರನ್ನ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಅದೇ ರೀತಿಯಾಗಿ ಯಾವುದೇ ವಾಹನಗಳನ್ನ ಬಿಡೋದಿಲ್ಲ, ನೀರಿನ ಮಟ್ಟ ಹೆಚ್ಚಿರೋದ್ರಿಂದ ಯಾವುದೇ ವೆಹಿಕಲ್ಗಳು ಬರಬಾರ್ದು ಅಂತ ಗೊರೂರು ಇಲಾಖೆಯ ಇಂಜಿನಿಯರ್ಗಳು ಹೇಳಿದಾರಾದರೂ ಸಹಿತ ಇಲ್ಲಿನ ಅವ್ಯವಸ್ಥೆ ಯಾವ ರೀತಿ ಯಾವ ಮಟ್ಟದಲ್ಲಿದೆ ಅಂತಂದ್ರೆ, ಯಾವುದೇ ಒಂದು ವೆಹಿಕಲ್ಗಳು ಅಂದ್ರೆ ಡಿಪಾರ್ಟ್ಮೆಂಟ್ ವೆಹಿಕಲ್ಗಳಲ್ಲಿ ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು ಅನ್ನೋ ಒಂದು ಪರಿಸ್ಥಿತಿ ಇಲ್ಲಿದೆ. ಯಾಕಂದ್ರೆ ನೀರಿನ ಪರಿಸ್ಥಿತಿ 80,000 ಕ್ಯೂಸೆಕ್ಸ್ ನೀರನ್ನ ಈಗಾಗಲೇ ಹೊರಗಡೆ ಬಿಡಲಾಗ್ತಿದೆ. ಆದ ಕಾರಣ ಯಾರು ಬರಬಾರ್ದು ಅಂತ ಅಧಿಕಾರಿಗಳು 2 ದಿನಗಳ ಹಿಂದೆನೆ ಸೂಚನೆ ನೀಡಿರೋದು. ಆದ್ರೂ ಸಾಕಷ್ಟು ಸಂಖ್ಯೆಯಲ್ಲಿ ಊರಿನ ಜನರು ಆದ ಒಂದು ಪ್ರಭಾವವನ್ನು ಬಳಸಿಕೊಂಡು ಇಲ್ಲಿಗೆ ಬರ್ತಾರೆ. ಅವರು ಗೇಟ್ ಅನ್ನು ದಾಟಿ ವೀಕ್ಷಣೆ ಮಾಡಕ್ಕೂ ಹೋಗ್ತಾರೆ. ಏನೆಲ್ಲ ನಡೀತಿದೆ. ಆದ್ರೆ ಅಧಿಕಾರಿಗಳು ಮಾತ್ರ ಈ ಒಂದು ನಿಟ್ಟಿನಲ್ಲಿ ಭಾರಿ ಪಕ್ಷಪಾತ, ಸಾರ್ವಜನಿಕರಿಗೆ ಒಂದು ನ್ಯಾಯ, ಉಳ್ಳವರಿಗೆ ಒಂದು ನ್ಯಾಯ, ಅಧಿಕಾರಿ ವರ್ಗದವರಿಗೆ ಒಂದು ನ್ಯಾಯ, ಅವರ ಫ್ಯಾಮಿಲಿಯವರು ಬರ್ಬೋದು, ಸಾರ್ವಜನಿಕರು ಯಾರು ಬರಬಾರ್ದು, ಕೇವಲ ಅವರು ಮಾತ್ರ ಮಾಡಿದ್ದೇ ಆಟ ಅನ್ನೋ ತರ ಇಲ್ಲಿ ಗೊರೂರಿನ ಹೇಮಾವತಿ ಜಲಾಶಯ ಆಗ್ತಾ ಇರುವಂತದ್ದು. 1 ಲಕ್ಷ ಕ್ಯೂಸೆಕ್ಸ್ ನೀರನ್ನ ಇವತ್ತು ಅಥವಾ ಮಧ್ಯರಾತ್ರಿಯಲ್ಲಿ ಹೊರಗಡೆ ಬಿಡಬಹುದು. ಆ ಕಾರಣಕ್ಕೋಸ್ಕರ ಮುಂಜಾಗ್ರತಾ ಕ್ರಮವಾಗಿ ಸಾರ್ವಜನಿಕ ಪ್ರವೇಶವನ್ನ ನಿರ್ಬಂಧಿಸಿರುವುದು ಒಂದು ರೀತಿಯಲ್ಲಿ ಒಳ್ಳೆಯದೇ ಆದ್ರೂ ಸಹಿತ ಒಂದು ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ಡಿಪಾರ್ಟ್ಮೆಂಟ್ ವೆಹಿಕಲ್ಗಳನ್ನೇ ಸಾರ್ವಜನಿಕರನ್ನ ಅವರ ಕುಟುಂಬ ಸದಸ್ಯರನ್ನ ಕಳಿಸ್ತಾ ಇರುವಂತದ್ದು ನಿಜಕ್ಕೂ ಒಂದು ವಿಪರ್ಯಾಸದ ಸಂಗತಿ. Mallikarjun, Prajodaya news, Hassan.